ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಸರ್ಕಾರವು ಬಡವರಿಗೆ ಆಹಾರ ಭದ್ರತೆಗಾಗಿ ರೇಷನ್ ಕಾರ್ಡ್ಗಳನ್ನು ನೀಡುತ್ತದೆ. ಆದರೆ ಇತ್ತೀಚಿನ ಪರಿಶೀಲನೆಯಲ್ಲಿ ಸಾವಿರಾರು ನಕಲಿ ರೇಷನ್ ಕಾರ್ಡ್ಗಳು ಪತ್ತೆಯಾಗಿವೆ. ನಿಮಗೆಲ್ಲ ತಿಳಿದಿರೋ ಹಾಗೆ ರಾಜ್ಯದಲ್ಲಿ ಅನರ್ಹ BPL ಕಾರ್ಡ್ಗಳನ್ನು ರದ್ದು ಮಾಡಲಾಗುತ್ತದೆ ಎನ್ನುವಂತಹ ವದಂತಿಗಳು ಎಲ್ಲಾ ಕಡೆ ಹರಿದಾಡುತ್ತಿದೆ. ಯಾವುದೇ ಅನರ್ಹ ಕಾರ್ಡ್ಗಳನ್ನು ರದ್ದು ಮಾಡುವುದಿಲ್ಲ, ಅದನ್ನು APL ಕಾರ್ಡ್ಗಳಾಗಿ ಪರಿವರ್ತಿಸಲಾಗುವುದು ಎಂದು ಸರ್ಕಾರವು ಸ್ಪಷ್ಟನೆಯನ್ನು ನೀಡಿದೆ. ಸೂಚಿತ ಮಾನದಂಡಕ್ಕಿಂತಲೂ ಹೆಚ್ಚಿನ ಕಾರ್ಡ್ಗಳು ರಾಜ್ಯದಲ್ಲಿದ್ದು, ಅದನ್ನು ಪರಿಷ್ಕರಣೆ ಮಾಡುವಂತೆ ಕೇಂದ್ರ ಸರ್ಕಾರ ಮಾರ್ಗಸೂಚಿಯನ್ನು ಸಹ ರವಾನಿಸಿದೆ. ಕಳೆದ ಮೇ ಜೂನಲ್ಲಿ ಸರ್ಕಾರವು ಒಂದು ಸರ್ವೆಯನ್ನು ನಡೆಸಿತ್ತು. ಆ ಸಮೀಕ್ಷೆಯ ಪ್ರಕಾರ ರಾಜ್ಯದಲ್ಲಿ ಸುಮಾರು 12,65,000 ಕಾರ್ಡ್ಗಳು ಅನರ್ಹ ಕಾರ್ಡ್ಗಳಿವೆ ಎಂದು ಶಂಕಿಸಲಾಗಿದೆ. ರಾಜ್ಯದಲ್ಲಿ 2,684 ಕಾರ್ಡ್ಗಳು ಸುಮಾರು 25 ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಇರುವವರು ಸಹ BPL ಕಾರ್ಡ್ಗಳನ್ನು ಬಳಸುತ್ತಿದ್ದಾರೆ ಎಂದು ತಿಳಿದುಬಂದಿದೆ. ಅನರ್ಹ BPL ಕಾರ್ಡ್ಗಳು ಪರಿಷ್ಕರಣೆಯಾದ ಬಳಿಕ ಹೊಸ BPL ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸುವುದಾಗಿ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ಹೇಳಿದ್ದಾರೆ. ರೇಷನ್ ಕಾರ್ಡ್ ರದ್ದು ಆಗುವ ಕಾರಣಗಳು: ನಕಲಿ ದಾಖಲೆ ಸಲ್ಲಿಕೆ, ತಪ್ಪು ವಿಳಾಸ, ತಪ್ಪು ಆದಾಯ ಪ್ರಮಾಣಪತ್ರ ಅಥವಾ ಸುಳ್ಳು ಮಾಹಿತಿಯನ್ನು ನೀಡಿ ರೇಷನ್ ಕಾರ್ಡ್ ಪಡೆದಿದ್ದರೆ ಅದು ರದ್ದು ಆಗುತ್ತದೆ. ಹೆಚ್ಚು ಕಾರ್ಡ್ಗಳನ್ನು ಹೊಂದಿರುವುದು. ಒಂದೇ ಕುಟುಂಬದ ಸದಸ್ಯರು ಪ್ರತ್ಯೇಕವಾಗಿ ಹಲವಾರು ಕಾರ್ಡ್ ಮಾಡಿಸಿಕೊಂಡಿದ್ದರೆ ಡೂಪ್ಲಿಕೇಟ್ ರೇಷನ್ ಕಾರ್ಡ್ ಎಂದು ಪರಿಗಣಿಸಿ ರದ್ದು ಮಾಡಲಾಗುತ್ತದೆ. ಅರ್ಹತೆ ಇಲ್ಲದವರ ಬಳಕೆ. ಸರ್ಕಾರ ಬಡ ಕುಟುಂಬಗಳಿಗೆ ಮಾತ್ರ BPL card ನೀಡುತ್ತದೆ. ಆದರೆ ಹೆಚ್ಚು ಆದಾಯ ಹೊಂದಿದವರು ಅಥವಾ ಸರ್ಕಾರಿರು ಅಕ್ರಮವಾಗಿ ಕಾರ್ಡ್ ಮಾಡಿಕೊಂಡಿದ್ದರೆ ಅದು ರದ್ದು ಆಗುತ್ತದೆ. ವಾಸಸ್ಥಳ ಬದಲಾವಣೆ ಮಾಹಿತಿ ನೀಡದಿರುವುದು. ನೀವು ಬೇರೆ ಜಿಲ್ಲೆ, ರಾಜ್ಯಕ್ಕೆ ಶಿಫ್ಟ್ ಆದರೂ ರೇಷನ್ ಕಾರ್ಡ್ ವಿವರ ಅಪ್ಡೇಟ್ ಮಾಡದಿದ್ದರೆ ಕಾರ್ಡ್ ಬ್ಲಾಕ್ ಅಥವಾ ರದ್ದು ಆಗಬಹುದು. ಕುಟುಂಬದ ಸದಸ್ಯರ ವಿವರ ಸರಿಯಾಗಿ ನೀಡದಿರುವುದು. ರೇಷನ್ ಕಾರ್ಡ್ನಲ್ಲಿ ಸದಸ್ಯರ ಹೆಸರು ಸೇರಿಸದೇ ಇರುವುದು ಅಥವಾ ಸುಳ್ಳು ಹೆಸರುಗಳನ್ನು ಸೇರಿಸಿದರೆ ಪರಿಶೀಲನೆ ವೇಳೆ ಪತ್ತೆಯಾಗುತ್ತದೆ ಮತ್ತು ರದ್ದು ಮಾಡಲಾಗುತ್ತದೆ. ಮರಣ ಹೊಂದಿದ ಸದಸ್ಯರ ಹೆಸರನ್ನು ತೆಗೆದುಹಾಕದಿರುವುದು. ರೇಷನ್ ಕಾರ್ಡ್ನಲ್ಲಿ ಇನ್ನೂ ಬದುಕಿಲ್ಲದವರ ಹೆಸರಿದ್ದರೆ ಅದು ಮಿಸ್ಯೂಸ್ಡ್ ಕಾರ್ಡ್ ಎಂದು ಪರಿಗಣಿಸಿ ರದ್ದು ಮಾಡುವ ಸಾಧ್ಯತೆಯಿದೆ. ಅಕ್ರಮವಾಗಿ ಕಾರ್ಡ್ ಬಳಕೆ. ರೇಷನ್ ಕಾರ್ಡನ್ನು ಬ್ಲ್ಯಾಕ್ ಮಾರ್ಕೆಟ್ಗಾಗಿ ಬಳಸುವುದು, ಕಾರ್ಡ್ ಬಾಡಿಗೆಗೆ ಕೊಡುವುದು ಅಥವಾ ಇತರರಿಗೆ ನೀಡುವುದು ಪತ್ತೆಯಾದರೆ ತಕ್ಷಣ ಕ್ಯಾನ್ಸಲ್ ಆಗುತ್ತದೆ. ರೇಷನ್ ಕಾರ್ಡ್ ಕೇವಲ ಅರ್ಹರಿಗೆ ಮಾತ್ರ. ಸುಳ್ಳು ದಾಖಲೆ ಅಥವಾ ಅಕ್ರಮ ಬಳಕೆ ಮಾಡಿದರೆ ಕಾರ್ಡ್ ಮಾತ್ರವಲ್ಲ, ದಂಡ ಮತ್ತು ಕಾನೂನು ಕ್ರಮವೂ ಎದುರಾಗಬಹುದು. ಹೀಗಾಗಿ ಸ್ನೇಹಿತರೆ, ರೇಷನ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬರೂ ಈ ವಿಚಾರದಲ್ಲಿ ಜಾಗರೂಕರಾಗಿರಿ. ತಪ್ಪು ಮಾಡಿದ್ರೆ ನಿಮ್ಮ ಕಾರ್ಡ್ ಕೂಡ ಯಾವಾಗ ಬೇಕಾದರೂ ರದ್ದು ಆಗಬಹುದು. ಈ ವಿಷಯವನ್ನು ಹೆಚ್ಚಿನ ಜನರಿಗೆ ತಲುಪಿಸೋಕೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.